ವೇದಿಕೆ ಮೇಲೆ ಆಸೀನರಾದ ಮಾನ್ಯ ಅಬಕಾರಿ ಉಪಾಧೀಕ್ಷಕರೇ ಹಾಗೂ ಆ, ಇಲ್ಲಿ ಉಪಸ್ಥಿತರಿದ್ದ ಆ, ಇಬ್ಬರು ಅಬಕಾರಿ ನಿರೀಕ್ಷಕರೇ ಹಾಗೂ ಇಬ್ಬರು ಅಬಕಾರಿ ಉಪನಿರೀಕ್ಷಕರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಇಲ್ಲಿ ನಾನು ಆ, ಹದಿನಾರು ಹದಿನೇಳು ವರ್ಷ ಧಾರವಾಡ ಸಬ್ ಡಿವಿಷನದಲ್ಲಿ ಹದ್- ಸತತವಾಗಿ ಹದಿನೇಳು ವರ್ಷ ನಾನು ಕಾರ್ಯನಿರ್ವಹಿಸಿದ್ದೇನೆ. ಈ ಹದಿನೇಳು ವರ್ಷದಲ್ಲಿ ನಾನು ಮೂವತ್ತೊಂದು ಆ, ಅಬಕಾರಿ ಉಪಾಧೀಕ್ಷಕರನ್ನು ನಾನು ಇದನ್ನು ಮಾಡಿದೆ. ಆ, ಅವರ ಆ, ಅಧೀನದಲ್ಲಿ ಮೂವತ್ತೊಂದು.
ರೆಡ್ಡಿಯರ್ ಇದ್ದಂಗೆ ಅವ್ರು ಇದ್ದಂಗೆ ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಮೂವತ್ತೊಂದು ಮೂವತ್ತೊಂದನೇ ಮೂವತ್ತೊಂದು ಅಬಕಾರಿ ಉಪಾಧೀಕ್ಷಕರವರ ಕೈಯಲ್ಲಿ ನಾನು ಕಾರ್ಯನಿರ್ವಹಿಸುವ ಒಂದು ಭಾಗ್ಯ ನನಗೆ ಯಾ ಹೆಂಗೆ ಸಿಕ್ತಂದ್ರೆ, ಎಲ್ಲ ನನ್ನ ಧಾರವಾಡದಲ್ಲಿ ನಾನು ಹುಟ್ಟಿದ್ದೆ. ಧಾರವಾಡದಲ್ಲಿ ನನಗೆ ಎಷ್ಟ್ ಎಲ್ಲ ನನ್ನ ಸ್ನೇಹಿತರ, ಅಂದರೆ ನನ್ನ ವೃಂದದವರಾಗಲಿ ಬೇರೆ ವೃಂದದವರಾಗಲಿ ನನ್ನ ಮೇಲೆ ಒಂದು ಅಭಿಮಾನವನ್ನು ಇಟ್ಟಿದ್ರು. ಆ ರೀ ಆ ಒಂದು ಅಭಿಮಾನದಿಂದ ನಾನು ಕಾರ್ಯನಿರ್ವಹಿಸಕ್ಕೆ ಸಾಧ್ಯ ಆಯ್ತು. ಈ ಮೂವತ್ತೊಂದು ಜನರ ಅವರ ಒಂದು ಇದನ್ನು ಮಾರ್ಗದರ್ಶನ ಮತ್ತು ಅವರ ಅನುಭವವನ್ನು ನಾನು ಹಂಚ್ಕೊಂಡೇನೆ. ಆ, ಜೊತೆಗೆ ಈಗ ಇದ್ದ ಸಾಹೇಬರು ಸಹ, ಅವರು ಶಿವಪ್ರಸಾದ್ ಸರು ಅವ್ರದ್ದು ಯಾರ್ಯಾರ ಹೆಂಗೆ ಬಿಹೇವ್ ಮಾಡ್ತಿದ್ರು, ಯಾವ ಅಧಿಕಾರಿಗಳು ಹೆಂಗೆ ಯಾ ಸ- ಸಮಾಧಾನದಿಂದ ಇದ್ದವರು, ಆಮೇಲೆ ಒಂದು ಸ್ವಲ್ಪ ಇದನ್ನಿದ್ದವರು ಸ್ಟ್ರಾಂಗ್, ಮತ್ತು ಎಲ್ಲ ಒಂದು ರೀತಿಯಿಂದ ನಾನು ಅನುಭವವನ್ನು ತೊಗೊಂಡೆ. ಆಮೇಲೆ ಜೊತೆಗೆ ಈಗ ಇವರು ನಮ್ಮ ವಿಜಯಕುಮಾರ್ ಸರ್ದು ಹೇಳ್ಬೇಕಂದ್ರೆ, ಅವರು ಒಂದೂವರೆ ತಿಂಗಳು ಬಂದು ಅವರ ಜೊತೆಗೆ ನಾನು ಕಾರ್ಯನಿರ್ವಹಿಸಿದ್ದೆ. ಅದಕ್ಕಿಂತ ಮೊದಲು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಅವರು ಹುಬ್ಬಳ್ಳಿಯಲ್ಲಿ ಇದ್ದರು. ಅವಾಗ ನಮ್ಗೆ ದೂರಿನ ಗುಡ್ಡ, ಅವಾಗ ಅಲ್ಲೇ ಹಲೋ ಪರೇಡ್ದಾಗ ಹಲೋ ಹಾಯ್ ಏನೋ ಒಂದು ಯಾರೋ ಒಂದು ಅವರ ಆರೋಗ್ಯದ ಬಗ್ಗೆ ಆಗಲಿ ಇದ್ರ ಬಗ್ಗೆ ಆಗಲಿ ಅವರು ಬಹಳ ಒಂದು ಇದನ್ನೈತಿ ಅನುಭವ ಐತೆ ಅವ್ರ ಹತ್ರ. ಅವು ಆ ಒಂದು ಅನುಭವನ ದೂರಿಂದ ಕೇಳ್ತಿದ್ವಿ. ಈಗ ನನಗೆ ಒಂದೂವರೆ ತಿಂಗಳ ಒಳಗೆ ಸನಿಹದ್ರಾಗ ಅವ್ರದ್ದು ಅನುಭವ ಒಂದು ಸಿಕ್ತು. ಆದ್ರೆ ಅವ್ರ ಕಡೆ ಟೆಕ್ನಿಕ್ ಹೊಸ ಹೊಸ ಟೆಕ್ನಿಕ್ ನನಗೆ ಯಾಕೋ ಇನ್ನೂ ಇರಬೇಕಾಗಿತ್ತು. ಯಾಕಂದ್ರೆ ನನಗೆ ಅವಶ್ಯಕತೆ ಇತ್ತು. ಅಂದ್ರೆ ನಾನು ಮೊದಲೇ ಮ್ಯಾನ್ಯುವಲ್ ಎಫ್ ಆರ್ ಇದ್ದಾಗ ಟೈಪಿಂಗ್ ಅದು ಮಾಡ್ತಿದ್ದೆ, ಕನ್ನಡ ಇಂಗ್ಲೀಷ್ ಟೈಪಿಂಗ್ ಮಾಡ್ತಿದ್ದೆ. ಅವಾಗ ಮ್ಯಾನ್ಯುವಲ್ ಮಾಡ್ಬೇಕಾದ್ರೆ ನಾವು ಎಲ್ಲ ತಂದು ಕೊಟ್ಕೊಳ್ಳ ಇನ್ಫಾರ್ಮೇಷನ್ ಇದ್ದ ಮಾಡಿಬಿಡ್ತಿದ್ವಿ. ಬಟ್ ಈಗ ಇದನ್ನ ಆದ್ಕೊಳ್ಳಿ ಕಂಪ್ಯೂಟರೈಸ್ಡ್ ಆದಮೇಲೆ ನಾವು ಕಂಪ್ಯೂಟರ್ ಕಡೆ ಲಕ್ಷ್ಯ ಕೊಡ್ಲಿಲ್ದಕ್ಕೆ ನಾವು ದೂರ ಉಳಿದ್ಬಿಟ್ವಿ. ದೂರ ಉಳಿದು ಹಂಗೆ ಹೊಂಟು ಒಂಥರ ಬೇಜಾರಾದಿತ್ತು ರೀ ನಮಗೆ. ಈ ಒಂದು ಇದೇ ಒಂದು ಕೇಡರ್ನಾಗ ಏನಪ್ಪ ಸೆಂಟ್ರಿ ಮಾಡೋದು, ಇದು ಮಾಡೋದು, ಅದೇ ನೌಕರಿ ಮಾಡೋದು, ಒಂಥರ ಮನಸ್ಸಿನಾಗ ಗೀಳಾಗಿತ್ತು. ಈಗ ಒಂದು ಏನೋ ಎಲ್ಲರೂ ಒಂದು ನಮ್ಮ ಹಿರಿ ಹಿರಿಯರಾಗಲಿ ಜೂನಿಯರ್ ಆಗಲಿ ಒಂದು ಪ್ರಯತ್ನದಿಂದ ನಮ್ಗೆ ಅಬಕಾರಿ ಉಪನಿರೀಕ್ಷಕರ ಹುದ್ದೆಯನ್ನು ಇದು ಒಂದು ಅನುಭವಿಸುವಂಥ ಇದನ್ನು ಸೌಭಾಗ್ಯ ಬಂದಿದೆ. ಈಗ ಜೊತೆಗೆ ಈಗ ಸಬ್ ಇನ್ಸ್ಪೆಕ್ಟರ್ಗಳು ಅವರು ಅವರು ಸಹ ಅವರು ಅವರ ಮಾರ್ಗದರ್ಶನ ಆಗಲಿ, ಅವರ ಅನುಭವನ ನಾನು ತೊಗೊಂಡಿದ್ದೇನೆ. ಮತ್ತು ಮೇಡಮ್ ಅವರು, ಎಸ್ ಡಿ ಸಿ ಮೇಡಮ್, ಇವರು ಪುಷ್ಪಲತಾ ಮೇಡಮ್ ಅವರು, ಅವರು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್. ಅವರು ಅವರು ನಾವು ಯಾವ ಯಾವ ರೀತಿ ಯಾರ್ಯಾರ ಕಡೆ ಟೆಕ್ನಿಕ್ ಹೆಂಗೆ ಯಾವ ರೀತಿ ಇದನ್ನು ಯೂಸ್ ಮಾಡ್ಬೇಕು, ಯಾವ ಸಂದರ್ಭದಾಗ ಹೆಂಗೆ ನಾವು ಒಂದು ಇದನ್ನು ನಿರ್ವಹಿಸ್ಬೇಕು, ಕಾರ್ಯನಿರ್ವಹಿಸ್ಬೇಕು ಅನ್ನೋದು ಎಲ್ಲರ ಕಡೆ ಒಂದೊಂದು ಟೆಕ್ನಿಕ್ ಇರ್ತಾವಲ್ಲ, ಹಂಗೆ ರಾಠೋಡ್ ಅವ್ರ ಕಡೆಯೂ ಅವರು ಒಂದು ಸಬ್ ಇನ್ಸ್ಪೆಕ್ಟರ್ ಆಗುವಂಥ ಅರ್ಹತೆ ಇದ್ದರೂ ಅವರು ಬ ಒಂದು ಇದನ್ನೈತಿ. ಆದರೂ ಅವರ ಒಂದು ನಮ್ಮ ಅನು ಅನುಭವಿಸ್ತಾ ಇದು ಅದರ ಅವ್ರದ್ದು ತೊಗೊಂಡೆ ನಾನು. ಆಮೇಲೆ ಪುಳ್ಳಿ ಅವರ ಕೋರ್ಟದ್ದಾಗಲಿ, ಮುಜಾವರಾಗಲಿ, ಮುಜಾವರ್ ಅವ್ರದ್ದು ಒಂದೊಂದು ಇದನ್ನು ಏನು ಟೆಕ್ನಿಕ್ ಅವ್ರ ಕಡೆ ಯಾವ ಟೈಮ್ನಾಗ ಟೈಮ್ ವೇಸ್ಟ್ ಮಾಡಬಾರ್ದು, ಯಾವ ಟೈಮ್ನಾಗ ಉಪಯೋಗ ಮಾಡಬೇಕು, ಒಂದೊಂದು ಇದನ್ನೇ ಅಲ್ಲ ಅವ್ರ ಎಲ್ಲ ಇದನ್ನು. ಆಮೇಲೆ ಚಿಣಿಗಿ ಅವರಾಗಲಿ ಕೋರ್ಟಿಗೆ ಹೋದಾಗ ಅವ್ರದ್ದು ಒಂದು ಇದನ್ನು. ಆಮೇಲೆ ರವಿ ಎಲ್ಲ ಆಲ್ರೌಂಡರ್ ಇದನ್ನು ಮಾಡ್ತಾರೆ, ಡ್ರೈವಿಂಗ್ ಮಾಡ್ತಾರೆ, ಇದು ಮಾಡ್ತಾರೆ. ಅವ್ರ ಕಡೆನೂ ಒಂದು ನಾವು ಏನೇನು ಅವ್ರು ಜೂನಿಯರ್ ಇದ್ದರೂ ನಾವು ಕಲಿಬೇಕಾಯ್ತಿ, ಕಲ್ತೀವಿ ಅದನ್ನು. ಹಂಗೆ ಒಂದು ಇದನ್ನು ಮಾಡಿದ್ವಿ. ಈ ಸಾಹೇಬ್ರು ಲಿಂಗರಾಜ್ ಸಾಹೇಬ್ರು ಲಿಂಗರಾಜ್ ಸಾಹೇಬ್ರು ನಮ್ಗೆ ಇಲ್ಲಿ ಚಾರ್ಜ್ ಇದ್ರೂ ಇದ್ದರು ಮತ್ತು ಜೊತೆಗೆ ಇಲ್ಲಿ ಇನ್ಸ್ಪೆಕ್ಟರ್ ನೋಡಿದೆ, ಅವರು ಭಾಳ ಒಂದು ಸಮಾಧಾನದ ಒಟ್ಟು ಇದನ್ನೇ ಇಲ್ಲ, ಕೆಲಸ ಖಾಲಿನೇ ಇಲ್ಲ ಒಟ್ಟು. ಮತ್ತು ಇವು ಯಾವುದೋ ಒಂದು ಎಲ್ಲರಿಗೆ ಸರ್ ನಮ್ದು ಹಿಂಗೆ ರೀ ಸರ್, ಏ ಆಯ್ತು ಹಿಂಗೆ ಮಾಡ್ಕೊಂಡು ಹೋಗೋಣ, ಹಿಂಗೆ ಮಾಡು ಹಂಗೆ ಮಾಡು, ಒಟ್ಟು ಯಾವುದೋ ಒಂದು ಇದನ್ನು ಮಾಡೋಂಗಿಲ್ಲ, ಹೆದರ್ಸೋಂಗಿಲ್ಲ, ಸಮಾಧಾನದಿಂದ ಒಟ್ಟು ಎಲ್ಲ ರೀತಿಯಿಂದ ಲಿಂಗರಾಜ್ ಸಾಹೇಬ್ರಾಗಲಿ, ಸಾಹೇಬ್ರಾಗಲಿ, ಡೆಪ್ಟಿ ಅವರು ಆಗ್ಲಿನೂ ಒಂದು ರೀತಿಯಿಂದ ಅವ್ರು ಸ್ಟ್ರಾಂಗ್ ಒದರ್ತಾರೆ, ಬಟ್ ಅವರು ಒಂದು ಹಾಗೇನು ಇದನ್ನಿಲ್ಲ ಅವ್ರ ಕ್ಯಾರೆಕ್ಟರ ಒಂದು ಸಮಾಧಾನದಿಂದ ಒಳಗೆ. ಆಮೇಲೆ ಅವ್ರದ್ದು ಒಂದು ಇದನ್ನೈತಿ, ಪ್ರೀತಿ ವಿಶ್ವಾಸದಿಂದ ಗಳಿಸ್ಬೇಕಂತ ಹೇಳಿ ಒಂದು ಇದನ್ನೈತಿ. ಆ ರೀತಿಯಿಂದ ಅವ್ರು ಇದನ್ನು ಮಾಡಿದಾರೆ, ನಡ್ಕೊಂಡ್ರೆ. ಆಮೇಲೆ ಕಂಬ್ಳಿಯವರಾಗಲಿ, ಇವರು ನಮ್ಮ ಆಲೂಗಡ್ಡೆ ಆಲೂಗಡ್ಡೆಯವರು ನಾವು ಇಪ್ಪತ್ನಾಲ್ಕು ವರ್ಷ ಜೊತೆಗೇನ ಸೇರಿದ್ದೀವಿ. ಮತ್ತು ಇದನ್ನು ಮಾಡಿದ ಅವರು ಮತ್ತು ಬೇರೆ ಬೇರೆ ಜಿಲ್ಲಾಕ್ಕೆ ಹೋಗಿ ಬಂದರು. ಅಲ್ಲಿಯೂ ಅವರು ಎಲ್ಲ ರೀತಿಯಿಂದ ಅನುಭವ ತೊಗೊಂಡು ಬಂದು ಇದನ್ನು ಮಾಡಿದರು. ಅದನ್ನೇ ಹೇಳ್ತಿದ್ರು ಅವರು, ಏನಪ್ಪ ಒಂದೇ ಹುದ್ದೆ ಒಳಗೆ ಒಂಥರ ಬೇಜಾರಾಗತೈತಿ, ಗೀಳ ಗೀಳ್ದಾಗ ಅದೀವಿ, ನಮಗೂ ಒಂದು ಏನೋ ಒಂದು ಇದನ್ನು ಬಂದ್ರೆ ನಮಗೂ ಒಂದು ಮೈಂಡ್ ಇದನ್ನು ಆಗ್ತೈತಿ, ಸ್ವಲ್ಪ ಇನ್ನೂ ಮತ್ತು ಲೈಫ ಅದ್ರಾಗ ಹೆಚ್ಚಿಗೆ ಆಗ್ತೈತಿ. ಈಗ ಇದ್ರಾಗ ಒಂದೇ ಇದ್ರಾಗ ಆದ್ರೆ ಅದ್ರಾಗ ಒಂದು ಕುಂಠಿತ ಆಗ್ತೈತಿ ಲೈಫ್ ಆಗಲಿ ನಮ್ಮ ಇದನ್ನಾಗಲಿ. ಹಂಗೆ ಆ ರೀತಿ ಮತ್ತು ಕಂಬ್ಳಿಯವರು ಎಲ್ಲ ರೀತಿಯಿಂದ ಅವರು ಆಲ್ರೌಂಡ್ರ್ ಕೆಲಸ ಮಾಡಿ ಇದನ್ನು ಮಾಡಿದರು, ನಮ್ಮ ಜೊತೆಗೆ ಸಹಕಾರ ಮಾಡಿ ನೀಡಿದರು. ಅವ್ರಿಗೆ ನನ್ನ ಒಂದು ಎಲ್ಲರೂ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಮತ್ತು ಧಾರವಾಡ ಜಿಲ್ಲೆ ನನಗೆ ಭಾಳ ಒಂದು ಇದನ್ನು ಕೊಟ್ಟೈತಿ. ಎಲ್ಲರೂ ತಮ್ಮ ಸಹಕಾರದಿಂದ ಭಾಳ ಒಂದು ನನಗೆ ಇಲ್ಲೇ ಹುಟ್ಟಿ ಇಲ್ಲೇ ನೌಕರಿ ಮಾಡಿ ಅದ್ರಾಗ ಇದು ನಮ್ಮ ಮನೆ ಇಲ್ಲೇ ಬಸಪ್ಪ ಕೊಟ್ರಿ ಭಾಳ ಒಂದು ಒಂದು ಎರಡು ಕಿಲೋಮೀಟ್ರ್ ಅಂತರ ಒಳಗೆ ಇಷ್ಟು ಇದ್ರಾಗ ನನಗೆ ಸಿಕ್ತು, ಎಂಜಾಯ್ ಮಾಡಿದ್ದೆ. ನನಗೆ ಭಾಳ ಒಂದು ಹೆಮ್ಮೆ ಅನಿಸ್ತೈತಿ. ಈಗ ಬಿಟ್ಟು ಹೋಗೋದಂದ್ರೆ, ತಮ್ಮನ್ನೆಲ್ಲ ಬಿಟ್ಟು ಹೋಗೋದಂದ್ರೆ ಒಂಥರ ಇದನ್ನು ಕೂಡಿ ಕೆಲಸ ಮಾಡೀವಿ, ಬೇಜಾರಾಗತೈತಿ. ಬಟ್ ಆದರೂ ಒಂದು ವ್ಯವಸ್ಥೆ ನಮ್ಗೆ ಒಂದು ವರ್ಗಾವಣೆ ಆಗಲಿ, ಪ್ರಮೋಷನ್ ಆಗಲಿ, ಇದಾಗಲಿ, ನಿವೃತ್ತಿ ಆಗಲಿ, ಒಂದು ಒಂದು ವ್ಯವಸ್ಥೆ ಐತಿ. ಆ ಒಂದು ವ್ಯವಸ್ಥೆಗೆ ನಾನು ಮನ್ನಣೆ ಕೊಡಬೇಕಾಗೈತಿ. ಅದಕ್ಕೆ ತಮ್ಮ ಇದನ್ನು ಆತ್ಮೀಯತೆಯನ್ನು ಯಾವಾಗಲೂ ನಾನು ಕಳ್ಕೊಳ್ಳೋದಿಲ್ಲ, ಮುಂದೂ ಇಟ್ಕೋತೇನೆ ಅಂತ ಹೇಳಿ ನನ್ನ ನಾಲ್ಕು ಮಾತು ಮಾತಾಡೋದು. ಧನ್ಯವಾದಗಳು.